ಸರ್, ನಿಮಗೆ ದಿನಕ್ಕೆ 24 ಗಂಟೆ ಇದೆಯೋ ಜಾಸ್ತಿ ಏನೋ ಇದೆಯೋ ಭಗವಂತ ಕೊಟ್ಬಿಟ್ಟಿದ್ದಾನ.
<laughs> ಏನು ಬೆಳಗ್ಗೆ
ನೀವು ಎಲ್ಲಿ ಟೈಮ್ ಮಾಡ್ಕೋತೀರಾ ಸರ್ ಇದ್ರ ಜೊತೆ ಇನ್ನೊಂದು ಕೆಲಸ ಮಾಡಬೇಕು ಅಂತ ಹೋಗ್ತಿದ್ದೀರಾ?
ದೂರದರ್ಶನದ ವಾರ್ತಾ ವಾಚನ ಅಂದರೆ ಏನು ಪ್ರತಿ ದಿವಸ ಅಲ್ಲೇನು ಎಂಪ್ಲಾಯಿ ಅಲ್ವಲ್ಲ, ನಾನು ಎಂಪ್ಲಾಯಿ ಆಗಿದ್ದಿದ್ದು ಕೆನರಾ ಬ್ಯಾಂಕಲ್ಲಿ.
ಹಾಂ, ಹೌದು, ಕರೆಕ್ಟು ಕರೆಕ್ಟು.
ಇಲ್ಲಿ ಆಡಿಷನ್ ಮಾಡ್ತಾರೆ ಆಕಾಶವಾಣಿ ಥರನೇ. ಆಡಿಷನ್ ಮಾಡಿ ಇಡೀ ತಿಂಗಳಿಗೆ ನೀನು ಎಷ್ಟು ದಿವಸ ಬರಬೇಕು ಅನ್ನೋದನ್ನು ಮೊದಲೇ ಹೇಳಿಬಿಡ್ತಾರೆ.
ಒಂದು 6 8 ಎಷ್ಟೋ ಇರುತ್ತೆ ಅಸೈನ್ಮೆಂಟ್.
6 8 ಆ ದಿವಸಗಳಲ್ಲಿ ನನಗೆ ಬ್ಯಾಂಕಲ್ಲಿ ಪರ್ಮಿಷನ್ ಬೇರೆ ಸಿಕ್ಕಿತ್ತು.
ಹಾಂ, ಓಕೆ.
ಸೊ ಆ ದಿವಸಗಳಲ್ಲಿ ನಾನು ಹೋಗಿ 2 ಗಂಟೆಗೆ ಬ್ಯಾಂಕಿಂದ ಬಿಡೋರು. 2 ಗಂಟೆಗೆ ಬಿಟ್ಟು 2:30 2:45ಗೆ ನಾನು JC ರೋಡಿಂದ JC ನಗರಕ್ಕೆ ಬರ್ತಿದ್ದೆ.
ಹಾಂ,
ದೂರದರ್ಶನ 3 ಗಂಟೆಗೆ ನಮ್ಮ ಕೆಲಸ ಶುರು ಆಗೋದು. 7ರಿಂದ 7:30 ನ್ಯೂಸು.
ನ್ಯೂಸು.
7:30 ಮೇಲೆ ನಮ್ಮ ಕೆಲಸ ಮುಗೀತು. 7:30 ಮೇಲೆ ಸ್ನೇಹಿತರ ಜೊತೆ ಕೂಟಗಳಲ್ಲಿ ಭಾಗಿಯಾಗ್ತಿದ್ದೆ ಅಷ್ಟೇ, ಬಿಟ್ಟರೆ ನಮ್ಮ ಕೆಲಸ ಮುಗಿಯೋದು. ಸೊ ಇದೊಂದು ವಾರಕ್ಕೊಂದು 5-6 ದಿವಸ ಇರೋದು.
ಸರ್, ಒಂದು ಸಿಗ್ನೇಚರ್ ಸೆಟ್ ಮಾಡೋದಿದೆಯಲ್ಲ ಸರ್, ಅಂದರೆ ಹಿಂಗೆ ಕೂತ್ ಹೀಗೆ ನ್ಯೂಸ್ ಹೇಳಬೇಕು, ನ್ಯೂಸ್ ಓದಬೇಕು, ಸ್ಪಷ್ಟವಾಗಿರಬೇಕು, ಧ್ವನಿ ಏರಿಳಿತಕ್ಕೆ ಆಕಾಶವಾಣಿ ಸಪೋರ್ಟ್ ಮಾಡ್ತಾ ಇತ್ತು. ನಿಮ್ಮ ಜನ ನಿಮ್ಮನ್ನು ನೋಡ್ತಾರೆ, ನಿಮ್ಮ ಧ್ವನಿನೂ ಕೇಳಿಸ್ಕೋತಾರೆ, ಅದು ರಿಜಿಸ್ಟ್ರು ಆಗಬೇಕು. ಹೇಗಿತ್ತು ಸರ್ ಆ ಚಾಲೆಂಜ್?
ತುಂಬ ಸರ್. 89ರಲ್ಲಿ ನಾನು ನ್ಯೂಸ್ ರೀಡರಾಗಿ ಸೆಲೆಕ್ಟ್ ಆದಮೇಲೆ ಆಗ ನ್ಯೂಸ್ ರೀಡರ್ ಇದ್ದಿದ್ದು ಒಂದೇ ಚಾನಲ್ ಹರೀಶ್, ನೀವು ಹೇಳ್ದಂಗೆ.
ಕರೆಕ್ಟು,
ಜನಕ್ಕೆ ಏನೇ ವಾರ್ತೆಗಳು ಸಿಗಬೇಕು ಅಂದರೂ ದೂರದರ್ಶನದ 7 ಗಂಟೆ ನ್ಯೂಸು, ಅದು ದಿವ್ಸಕ್ಕೆ ಒಂದೇ ನ್ಯೂಸು, 4-5 ಸ್ಲಾಟ್ಗಳು ಇಲ್ಲ, ಒಂದೇ 7ರಿಂದ 7:30.
ಹೌದು,
ಆವತ್ತು ಆಗಿರುವಂಥ ನ್ಯೂಸ್ಗಳು ಇಮ್ಮಿಡಿಯೇಟಾಗಿ ಜನಕ್ಕೆ ತಲುಪಬೇಕು ಅಂದರೆ 7ರಿಂದ 7:30. ಅದರ್ವೈಸ್ ನಾಳೆ ಮಾರನೇ ದಿವಸ ಬೆಳಗ್ಗೆ ಪೇಪರ್ ಕಾಯಬೇಕು.
ಕರೆಕ್ಟು.
ಸೊ ತುಂಬ ದಿಢೀರ್ ಸುದ್ದಿ ಅಂತ ಏನು ಇವಾಗ ನೀವು ಕೊಡ್ತೀರಾ ಆ ಬ್ರೇಕಿಂಗ್ ನ್ಯೂಸ್ಗಳು ಆವಾಗ 7ರಿಂದ 7:30.
ಬ್ರೇಕಿಂಗ್ ನ್ಯೂಸ್. ಹಾಂ, ಅಂದರೆ ಸ್ಟುಡಿಯೋ ಕಡೆ AC ಇಲ್ಲ.
ಸ್ಟುಡಿಯೋ ಪ್ರಾರಂಭದಲ್ಲಿ ಒಂದೆರಡು ವರ್ಷ ACನೇ ಇರ್ತಿರ್ಲಿಲ್ಲ.
ಹಾಂ ಹಾಂ,
ಆ ಲೈಟ್ಗಳೆಲ್ಲ ಈಗೆಲ್ಲ ಸಫಿಸ್ಟಿಕೇಟೆಡ್ ಲೈಟ್ಸ್ ಬಂದಿದೆ.
ಅವಾಗ ಬಿಸಿ ಆಗ್ಬಿಡ್ತದೆ ಶಾಖ.
ಈಗ ಆ ಲೈಟಿನ ಆ ಒಂದು ಆ ಶಾಖ ನಿಮಗೆ ತಟ್ಟೋದೇ ಇಲ್ಲ ಅನ್ನೋಷ್ಟು ಚೆನ್ನಾಗಿ ಬಂದಿದೆ. ಹೈ ಕ್ಲಾಸ್ AC, ಒಳ್ಳೆ 5 ಸ್ಟಾರ್ ಹೋಟೆಲ್ ಕೂತಂಗೆ ಕೂತಿರ್ತೀವಿ. ಹಾಗೆ AC ಇಲ್ಲ, ಲೈಟ್ಗಳು ಅಕಸ್ಮಾತ್ ನೀವೇನಾದರೂ ಹಿಂಗೆ ಅಂದುಬಿಟ್ರೆ ಒಂದು ಲೈಟ್ ಬಿದ್ದೋಗುತ್ತೆ ಅಂತ ಅಷ್ಟು ಹತ್ತಿರ ಲೈಟು, ಆ ಕೀ ಲೈಟ್ನ ಅಷ್ಟು ಹತ್ತಿರ ಇಟ್ಟಿರೋರು.
ಓ ಹಾಗೆ, ಓಕೆ.
ನಾನು ಒಂದು ಸ್ವಲ್ಪ ನನಗೆ ಬೆವರು ಜಾಸ್ತಿ ಸುರಿಯೋದು ಬೆವರು.
ಹಾಂ,
ಆ ಬೆವರು ಸುರಿದಾಗ ವಿಜುವಲ್ಸು ತುಂಬ ಕಮ್ಮಿ.
ಓಕೆ.
ಹೋಗಿ ಶೂಟ್ ಮಾಡ್ಕೊಂಬಂದು ಆ ವಿಜುವಲ್ಸ್ ಹಾಕೋರಲ್ಲ, ಆ ಸ್ಟೋರೀಸ್ಗೆ ಮ್ಯಾಚ್ ಆಗುವಂಥ ವಿಜುವಲ್ಸು ಅದು ಆ ಕಾಲದಲ್ಲಿ ತುಂಬ ಕಮ್ಮಿ.
ಹಾಂ ಹಾಂ ಹಾಂ, ಹೌದು. ಹಾಂ,
ಇಡೀ ನ್ಯೂಸಲ್ಲಿ ಅರ್ಧ ಗಂಟೆ ನ್ಯೂಸಲ್ಲಿ 4-5 ವಿಜುವಲ್ ಇದು ಇರೋದು.
ಅದರ್ವೈಸ್ ನೀವೇ ಫ್ರೇಮಲ್ಲಿ ಇರ್ತೀರಿ.
ಇಲ್ಲದೇ ಇದ್ರೆ ಫುಲ್ ನಾವೇ ಫ್ರೇಮ್, ಮ್ಯಾಕ್ಸಿಮಮ್ ಫ್ರೇಮಲ್ಲಿ ಇರ್ತಿದ್ದಿದ್ದು ನಾವೇ. ಈ ಕ್ಯಾಪ್ಷನ್ಗಳು ಬರೋದು ಕೆಲವೊಂದು ಕಡೆ ಕ್ಯಾಪ್ಷನ್ಗಳು ಅಷ್ಟೇ, ಈಗೆಲ್ಲ ಕಂಪ್ಯೂಟ್ರೈಸ್ಡ್ ಅಲ್ವಾ, ಟಕ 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 ಅಂತ ನೀವು ಏನು ಹೇಳಿದ್ರು ಆ ಕ್ಯಾಪ್ಷನ್ಗಳು ರೆಡಿ ಆಗ್ಬಿಡುತ್ತೆ.
ಹ್ಞೂ, ಹೌದು
ಅವಾಗೆಲ್ಲ ಬರವಣಿಗೆ ಬರೆದು ಪೇಂಟ್ರ್ ಬರೆದು ಅದನ್ನು ಬೋರ್ಡ್ ಮೇಲೆ ಇದು ಮಾಡಿ ಮಾಡಬೇಕಲ್ವ, ಆ ಕ್ಯಾಪ್ಷನ್ಗಳು ಕಮ್ಮಿ. ಬಟ್ ಬೆವರು ಫುಲ್ ಅಕ್ಯುಮುಲೇಟ್ ಆಗಿರೋದು ಹಣೆಲಿ. ಕೆಮ್ಮೋ ಹಂಗಿಲ್ಲ, ಸೀನೋ ಹಂಗಿಲ್ಲ, ಕೆಮ್ಮಿದ್ರೂ ಹೋಗುತ್ತೆ, ಸೀನಿದ್ರೂ ಹೋಗುತ್ತೆ.
ಹೌದು, ಕರೆಕ್ಟ್.
ಏನು 28, 29, 30 ಐಟಮ್ಸ್ ಇರೋದು, ಸ್ಟೋರೀಸ್ ಇರೋದು, ಸ್ಟೋರೀಸ್. ಆಮೇಲೆ ಅಚ್ಯುತನ್ ಅವರೆಲ್ಲ ಎಂಥ ದಿಗ್ಗಜರು ಅವರೆಲ್ಲ.
ಯಾರ್ಯಾರು ಇದ್ರಿ ಸರ್ ಅವಾಗ?
ಏನು ಸರ್ ಹೆಸರುಗಳು ಹೇಳೋಕ್ಕೋದ್ರೆ ಸುಮಾರು ಜನ, ನನಗೆ ಎಲ್ಲರ ಹೆಸರುಗಳು ಜ್ಞಾಪಕ ಇಲ್ಲ.
ಪ್ಲೀಸ್.
ನಾನು ಮಂಜುಳಾ ಗುರುರಾಜ್ ಅಂತೂ ಒಂಥರ ಫೇಮಸ್ ಪೇರ್ ಆಗ.
ಹೌದು, ಕರೆಕ್ಟ್.
ಅದೇನೋ ಅದೊಂದು ಕೋಇನ್ಸಿಡೆನ್ಸು, ನನಗೆ ನ್ಯೂಸ್ ಇದ್ದಿದ್ದ ದಿವಸನೇ ಮಂಜುಳಾಗೂ ಇರೋದು. ಸೊ ಹಾಗಾಗಿ ನಾವಿಬ್ಬರು ಶೇರ್ ಮಾಡ್ಕೋತಿದ್ವಲ್ಲ.
ಹಾಂ,
ಸೊ ಎಷ್ಟೋ ಜನ ಕೇಳೋರು, ಏನು ಅಕ್ಕ ತಮ್ಮನ ಏನು ನೀವು ಅಂತ, ರಿಲೇಟಿವ್ಸ ನೀವು, ಬಂಧುಗಳ ಅಂತ.
ಪೇರ್ಸಾ? ಹಾಂ.
ಯಾಕೆಂದರೆ ಇಬ್ಬರದ್ದು ಕಣ್ಣುಗಳು ದೊಡ್ಡ ದೊಡ್ಡ ಕಣ್ಣುಗಳು ಹಾಗಿರೋದು. ಸೊ ಮಂಜುಳಾ ನಾನು ತುಂಬ ಓದ್ತಿದ್ವಿ, ಮಂಜುಳಾ ಗುರು ಅವರು. ಆಕೆ ಎಷ್ಟು ದೊಡ್ಡ ಸಾಧಕಿ. ಸೊ ಅವ್ರ ಜೊತೆ ಕೂತ್ಕೊಂಡು ನಾನು ನ್ಯೂಸ್ ಓದ್ತಿದ್ದೆ. ನನ್ನ ಕಂಟ್ರೋಲ್ ಇರಲೇಬೇಕು.
ಬಟ್ ಸರ್, ಈ ಎಲ್ಲದರ ನಡುವೆ ನಮ್ಮತನ ಅಂತ ಒಂದು ತೋರಿಸ್ಬೇಕಲ್ಲ ಸರ್.
ನಮ್ಮತನ ಒಂದು, ಹೌದು
ಯಾಕಂದ್ರೆ ರವೀಂದ್ರನಾಥ್ ಅವ್ರು ಕೂತ್ರು ಅಂದ್ರೆ ಇದು ಅವ್ರ ಸ್ಟೈಲು, ಇದು ಅವ್ರು ಹೇಳ್ತಾರೆ ಅಂತ.
ಹೌದು ಸರ್, ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸರ್.
ಅದಕ್ಕೆ ನಿಮ್ ಕಸರತ್ತು ಏನಿತ್ತು ಸರ್? ಅಂದ್ರೆ
ನಾನು ಭಿನ್ನವಾಗೇ ನಾನು ತಯಾರಿ ಮಾಡ್ಕೋತಿದ್ದೆ ಸರ್. ನಂದು ಆ ಹೆಡ್ಲೈನ್ಸ್ ಪ್ರೆಸೆಂಟೇಷನ್ ಸ್ಟೈಲೇ ಬೇರೆ ಇರೋದು.
ಹಾಂ ಹಾಂ
ತುಂಬ ಜನ ಮೆಚ್ಕೊಳ್ಳೋರು, ನೀನು ಹೆಡ್ಲೈನ್ಸ್ ನೀನು ಹೇಳ್ದಂಗೆ ನಮಗೆ ತುಂಬ ಇಷ್ಟ ಆಗುತ್ತೆ, ಬೇರೆ ಯಾರೂ ಹೇಳಲ್ಲ ಅಂತಲ್ಲ, ನಿಂದೇ ವಿಭಿನ್ನವಾಗಿರುತ್ತೆ ಅಂತ.
ಹಾಂ
ಆಮೇಲೆ ನಾನು ಓದೋ ಶೈಲಿ ಇಷ್ಟ ಆಗೋದು. ನಾನು ಎಷ್ಟೇ ಫಾಸ್ಟಾಗಿ ಓದಿದ್ರೂ ಎಲ್ಲೂ ಜಂಬಲ್ ಆಗ್ತಿರ್ಲಿಲ್ಲ ವರ್ಡ್ಸು.
ಹಾಂ ಓಕೆ.
ನಾನು ಆ ಸ್ಫುಟತೆ ಏನಿದೆ, ಸ್ಪಷ್ಟವಾಗಿ ಪದಗಳನ್ನು ನುಂಗೋದಾಗಲಿ ಏನಿರ್ತಿರ್ಲಿಲ್ಲ.
ಪದಗಳನ್ನು ನುಂಗೋದಾಗ್ಲಿ ಇಲ್ಲ.
ಎಷ್ಟೇ ಫಾಸ್ಟಾಗಿ ಓದಿದ್ರೂ ತುಂಬ ಕಂಫರ್ಟಬಲ್ಲಾಗಿ ನಾವು ಓದ್ತಿದ್ದೀನಿ ಅನ್ನೋ ಒಂದು ಧಾಟಿನಲ್ಲೇ ಓದ್ತಿದ್ದೆ.
ಹಾಂ ಸರ್, ಯಾವಾಗಲೂ ಟಿವಿಲಿ ಕೆಲಸ ಮಾಡಿದಾಗ ಹೊರಗಡೆ ಬಂದ ತಕ್ಷಣ ಯಾರು ಗುರ್ತು ಹಿಡಿದು, ಸರ್ ಚೆನ್ನಾಗಿ ಓದ್ತೀರಾ, ಸರ್ ನಿಮ್ಮ ಪ್ರೆಸೆಂಟೇಷನ್ ಸ್ಟೈಲ್ ಚೆನ್ನಾಗಿದೆ ಅಂತೆಲ್ಲ ಒಂದು ಕಾಂಪ್ಲಿಮೆಂಟ್ಸ್ ಕೊಟ್ಟಾಗ, ನಿಮ್ಗೆ ಶುಭಾಶಯ ಹೇಳಿದಾಗ how do you feel ಆ ದಿನಮಾನಗಳಲ್ಲಿ?
ಅದನ್ನು ಹೇಳ್ತೀನಿ ನಾನು.
ಪ್ಲೀಸ್.
ಒಂಥರ ಹೀರೋಗಳು ಟ್ರೀಟ್ ಮಾಡ್ದಂಗೆ ಮಾಡೋರು.
ಹಾಂ,
ಅದು ಒಂದು ಹೇಳ್ತೀನಿ ನಾನು. ತುಂಬ ಖುಷಿಯಾಗೋದು. ಇವತ್ತು ನಾನು ನ್ಯೂಸ್ ರೀಡರಾಗಿ ಕೆಲಸ ಮಾಡಿ ಮಾರನೇ ದಿವಸ ನಾನು ಪಬ್ಲಿಕ್ ಅಪಿಯರೆನ್ಸಲ್ಲೆಲ್ಲ ಕಾಣಿಸ್ಕೊಂಡ್ರೆ, ಸಾರ್ ನಿನ್ನೆ ನ್ಯೂಸ್ ಓದಿದ್ದು ನೀವೇ ಅಲ್ವಾ ಸಾರ್ ರವೀಂದ್ರನಾಥ್ ಅನ್ನೋರು, ಕಿರ್ಚೋರು, ತಬ್ಕೊಳ್ಳೋರು, ಅದೆಲ್ಲ ಒಂದು ಕಡೆ. ಒಬ್ಬ ಪೋಷಕ ನಟ ಕನ್ನಡ ಚಿತ್ರೋದ್ಯಮದಲ್ಲಿ, ತೆಲುಗು ತಮಿಳು ಕೂಡ ಒಂದಷ್ಟು ಪಿಕ್ಚರ್ಗಳು ಮಾಡಿದ್ದೀನಿ.
ಕರೆಕ್ಟ್.
ಕನ್ನಡದಲ್ಲಿ ಒಬ್ಬ ನಟ ಒಂದು 200ರಿಂದ 250 ಪಿಕ್ಚರ್ ಮಾಡಿದ್ದೀನಿ ಇಲ್ಲಿ ತನಕ. ಒಬ್ಬ ಕಂಠದಾನ ಕಲಾವಿದನಾಗಿ ಒಂದು 3,000-3,500 ಚಿತ್ರಗಳಿಗೆ ನಾನು ಧ್ವನಿಯನ್ನು ಕೊಟ್ಟಿದ್ದೇನೆ.
ಹ್ಞೂ
ತುಂಬ ಒಳ್ಳೊಳ್ಳೆ ನಟರಿಗೆಲ್ಲ ಧ್ವನಿಯನ್ನು ಕೊಟ್ಟಿದ್ದೀನಿ. ಆಕಾಶವಾಣಿ ಕಲಾವಿದ.
ಹ್ಞೂ
ಆಮೇಲೆ ಕಾಮೆಂಟ್ರಿ ದೂರದರ್ಶನದ ಸುಮಾರು ಕಾರ್ಯಕ್ರಮಗಳಿಗೆ, ದಸರಾ ಉತ್ಸವ ಇರಬಹುದು, ಅಥವಾ ಇಲ್ಲಿ ಮಾಣಿಕ್ ಶಾ ಪರೇಡ್ ಗ್ರೌಂಡಲ್ಲಿ ಇದು ಗಣರಾಜ್ಯೋತ್ಸವ ಇರ್ಬೋದು, ಸ್ವಾತಂತ್ರ್ಯ ದಿನಾಚರಣೆ. ಈಗಿನ ಅವ್ರಿಗಿಂತ ಹಿಂದೆ ಎಲ್ಲ ಶ್ರೇಷ್ಠ ನಿರ್ದೇಶಕರು ಪಿ ಶೇಷಾದ್ರಿ ಅವರು, TN Sitaram ಅವರು, ನಾಗತಿಹಳ್ಳಿ ಚಂದ್ರಶೇಖರರು, ನಾಗಾಭರಣ, ನಮ್ಮ ಫಣಿ ರಾಮಚಂದ್ರ, ಎಲ್ಲ ದೊಡ್ಡ ದೊಡ್ಡ ಸ್ಟಾಲ್ವರ್ಟ್ಸ್.
ನಾಗಾಭರಣ.
ಇವರೆಲ್ಲರ ಡೈರೆಕ್ಷನಲ್ಲಿ ರೆಗ್ಯುಲರಾಗಿ ಅವ್ರ ಸೀರಿಯಲ್ ಅಂದರೆ ನನಗೊಂದು ಪಾತ್ರ. ಫಣಿ ರಾಮಚಂದ್ರ ಅವ್ರದ್ದು ಅಷ್ಟು ಸೀರಿಯಲ್ ಮಾಡಿದ್ದೀನಿ.
ಹ್ಞೂ
ನಾಗತಿಹಳ್ಳಿ ಚಂದ್ರಶೇಖರ್ ಅವ್ರದ್ದು ಆಲ್ಮೋಸ್ಟ್ ಅಷ್ಟು ಸೀರಿಯಲ್ ಮಾಡಿದ್ದೀನಿ.
ಹ್ಞೂ
ಸೀತಾರಾಮ್ ಅವ್ರು ಬಳಸ್ಕೊಂಡಿದ್ದಾರೆ, ಶೇಷಾದ್ರಿ ಅವ್ರು ಬಳಸ್ಕೊಂಡಿದ್ದಾರೆ. ಸೊ ಒಬ್ಬ ಕಿರುತೆರೆ ನಟನಾಗಿ ಜನ ನನ್ನ ಗುರುತಿಸಿದ್ದಾರೆ. ನಾನು ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತಿಗೂ ಆಚೆ ಹೋದರೆ ಸರ್, ಚಂದನದಲ್ಲಿ ನ್ಯೂಸ್ ರೀಡರ್ ರವೀಂದ್ರನಾಥ್ ಅಂತಲೇ ಗುರುತಿಸ್ತಾರೆ ಸರ್ ಸುಮಾರು ಜನ. ಸುಮಾರು ಜನ ನಟ ನೀವು ಆ್ಯಕ್ಟ್ರು ಕೂಡ ಅಲ್ವಾ ಅನ್ನೋದು ಆಮೇಲೆ, but first I am recognised as a news reader of Chandana. ಅಂದರೆ ಅದು ಎಷ್ಟು ಛಾಪು ಒತ್ತಿದೆ, ಎಷ್ಟು ಎಷ್ಟು ಮನೆ ಮನೆಗೆ ತಲುಪಿದೆ.
ಅಂದರೆ ಮನೆ ಮನೆಗೆ ಹೆಂಗೆ ತಲುಪಿದೆ ಅದು. ಸರ್, ಬೆಳೆದ ಮೇಲೂ ನಂಗೆ ಅನ್ಸೋದು ಎಷ್ಟೋ ಸರಿ ಚಾಲೆಂಜ್ ಬರುತ್ತೆ ಅಂತ. ಎಕ್ಸಾಂಪಲ್, ಈಗ ನಿಮ್ಮ ಜನ ಇಷ್ಟಪಡ್ತಾರೆ, ನಿಮ್ಮ ಧ್ವನಿ, ನಿಮ್ಮ ಪ್ರೆಸೆಂಟೇಷನ್ ಸ್ಕಿಲ್ ಎಲ್ಲವೂ ಕೂಡ ಜನಕ್ಕೆ ಇಷ್ಟ ಆಗುತ್ತೆ. ನಿಮಗೂ ಒಂದಷ್ಟು ವರ್ಷ ಆದಮೇಲೆ ಒಂದು ಏಕತಾನತೆ ಇರುತ್ತಲ್ಲ ಸರ್, ಮೊನಾಟನಿ ತುಂಬ ಕಾಡಕ್ಕೆ ಶುರು ಆಗುತ್ತೆ. ಅಂದರೆ ನಮ್ಮನ್ನು ನಾವೇ ನೆಕ್ಸ್ಟ್ ಲೆವೆಲ್ ತೊಗೊಂಡು ಹೋಗ್ಬೇಕು ಅಂದರೆ ಆ ಥರದ ಆಲೋಚನೆ ನಿಮಗೂ ಕಾಡಿತ್ತಾ? ಅದನ್ನು ಓವರ್ಕಮ್ ಆದ್ರೆ ಹೇಗೆ ಸರ್?
ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಈಗಲೂ ಕಾಡ್ತಿದೆ. ಓವರ್ಕಮ್ ಆದ್ರ ಅಂದರೆ ಸ್ಟೇಜ್ ಆದರೂ ಅಷ್ಟೇ, TV ಆದರೂ ಅಷ್ಟೇ, ಓವರ್ಕಮ್ ಆದ್ರ ಅನ್ನೋ ಪ್ರಶ್ನೆ ಬರೋದೇ ಇಲ್ಲ ಹರೀಶ್.
TV ಆದರೂ ಅಷ್ಟೇ, ಸ್ಟೇಜ್ ಆದರೂ ಅಷ್ಟೇ.
ಓವರ್ಕಮ್ ಆಗ್ತಾನೇ ಇರಬೇಕು.
ಹಾಂ, ಅಂದರೆ ಆನ್ ಗೋಯಿಂಗ್ ಪ್ರೋಸೆಸ್ ಅದು ಯಾವಾಗಲೂ.
ಅದೇನಾಗುತ್ತೆ ಅಂದರೆ ಈ ಆನ್ಗೋಯಿಂಗ್ ಪ್ರೋಸೆಸ್ ಅದು ಏನಂದರೆ ಇಮ್ಮಿಡಿಯೇಟಾಗಿ ನಿಮಗೆ ಒಂದು ಕಾರ್ಯಕ್ರಮದಿಂದ ಇನ್ನೊಂದು ಕಾರ್ಯಕ್ರಮಕ್ಕೆ ನಿಮಗೆ ಆ ಗ್ಯಾಪ್ ಕಾಣಿಸದೇ ಇರಬಹುದು. ಬಟ್ ನೀವು ಹೇಳ್ದಂಗೆ 6 ತಿಂಗಳು ಒಂದು ವರ್ಷ ಅಂದ್ರಲ್ಲ, 6 ತಿಂಗಳು ವರ್ಷದಲ್ಲಿ ಡೆಫಿನೆಟಾಗಿ ಆ ಗ್ಯಾಪ್ ನಿಮಗೆ ಕಾಣಿಸುತ್ತೆ.
ಒಂದಷ್ಟು ತಿಂಗಳಾಗ್ಬಿಟ್ರೆ, ವರ್ಷ ಆಗ್ಬಿಟ್ರೆ, ಹಾಂ ಹೌದು,
ಆ ಗ್ಯಾಪ್ ಕಾಣಿಸಿದಾಗ ಅದಕ್ಕೇನು ಬೇಕು, ನೀವು ಇನ್ನಷ್ಟು ಉನ್ನತೀಕರಿಸ್ಕೊಳ್ಳೋದಕ್ಕೆ ಏನು ಬೇಕು ನೀವು ಎಲಿವೇಷನ್ಗೆ, ಅದನ್ನು ನೀವು ಮಾಡಿಕೊಳ್ಳೇಬೇಕು.
ಲೆವೆಲ್ ಅಪ್. ಗಂಟಲಿಗೆ ಏನೂ ಆಗದೆ ಇರೋ ಥರ ನೋಡ್ಕೊಳ್ಳೋದು ಹೇಗೆ? ಏನಾದರೂ ಸೀಕ್ರೆಟ್ ಇದೆಯಾ?
ನೀವು ಏನು ವಿಶೇಷವಾದ ಪ್ರಯತ್ನನೇ ಪಡಬಾರ್ದು ಹರೀಶ್.
ನಿಮಗೆಲ್ಲ ಗಂಟ್ಲು ಕಟ್ಟೋದು ಹಾಗೆಲ್ಲ ನೋಡೇ ಇಲ್ಲ, ತುಂಬ ರೇರು ನಾನು. ನಿಮ್ಗೆ ಕ್ಲಿಯರ್ ಆಗಿರುತ್ತೆ ಯಾವಾಗಲೂ ಕೂಡ, ಹೆಂಗದು ಸರ್?
ಇಲ್ಲ ಇಲ್ಲ ಇಲ್ಲ, ನಾನು ಇಷ್ಟು ವರ್ಷಗಳು ನಾನು ಏನದು ಒಂದು ಈ ಒಂದು ಒಳ್ಳೆಯ ಭಾಷೆಯಿಂದ ಒಂದು ಆಡು ಭಾಷೆಗೆ ಬರ್ತೀನಿ.
ಹಾಂ
ಮಾಡಬಾರ್ದೆಲ್ಲ ಮಾಡಿದ್ದೀನಿ, ಅಂದರೆ ಎಲ್ಲೆಲ್ಲೋ ತಿಂದಿದ್ದೀನಿ.
ಹಾಂ,
ರೆಕಾರ್ಡಿಂಗ್ಸಿಗೆ ಮುಂಚೆ ಒಂದು 10-20 ಮೆಣಸಿನ್ಕಾಯಿ ಬಜ್ಜಿಗಳು, ಮಸಾಲೆ ವಡೆಗಳು, ಬೋಂಡಾ ಬಜ್ಜಿಗಳು ತಿಂದಿರುವಂಥ ದೇಹ ಯಾವತ್ತೂ ಏನೋ ನನಗೆ ಎಲ್ಲ ಮಾಡ್ತಿದ್ದೆ.
ಮೆಣಸಿನ್ಕಾಯಿ ಬಜ್ಜಿ ಸರ್. 225 ಸಿನಿಮಾ, ಒಂದು 3000 ಸಿನಿಮಾಗಳಿಗೆ ಕಂಠದಾನ, ಸಾವಿರಾರು ಎಪಿಸೋಡ್ಗಳು, ಸಾವಿರಾರು ಟೆಲಿವಿಷನ್ ಆ್ಯಂಕರಿಂಗು, ನ್ಯೂಸ್ ರೀಡಿಂಗು, ಸಾವಿರಾರು ಸ್ಟೇಜ್ ಶೋಸು, ಬಟ್ ಸ್ಟಿಲ್ ನೀವೇ ಹೋಗಿ ಮಾತಾಡಿಸ್ತೀರಾ ಅಂದ್ರೆ ಹೆಂಗಿರುತ್ತೆ ಯೋಚನೆ ಮಾಡ್ತೀವಿ.
ಅವರು ಹಲೋ ಅನ್ನೋದಕ್ಕೆ 3-4 ದಿವಸ ತೊಗೊಂಡಿರ್ತಾರೆ. ಓ, ನಾವು ಕಾಯ್ತೀವಿ, ಓ ಇವನೇನೋ ಹಲೋ ಅನ್ನೋದಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾನೆ, ನಾವೇ ಹೋಗಿ ಮಾತಾಡ್ಸ್ಬಿಡೋಣ, ಏನು ತಪ್ಪೇನಿದೆ ಅಂಥೇಳಿ ನಾವೇ ಹೋಗಿ ಮಾತಾಡಿಸಿ ಪರಿಚಯ ಮಾಡ್ಕೊಳ್ಳೋದು.
ಓಕೆ, ನಿಮ್ಮ ದೊಡ್ಡತನ ಸರ್ ಅಷ್ಟೆ.
ಪರಿಚಯ ಮಾಡ್ಕೊಂಡು ಏ ಗೊತ್ತು ಬಿಡಿ ಸಾರ್ ಅದು ಇದು ಅಂತಾರೆ.
ಹಾಂ
ಇಲ್ಲ ಇರಲಿ, ಸುಮ್ಮನೆ ಹೇಳಲೇಬೇಕಾಗತ್ತಲ್ಲಪ್ಪ ಅಂತ ಹೇಳಿ ಆಮೇಲಿಂದ ಒಂದು ಸ್ವಲ್ಪ ಸರಳ ಆಗ್ತಾರೆ.
ಹಾಂ ಹಾಂ,
ಇದಿದೆ. ಆಮೇಲೆ
ಕರೆಕ್ಟ್.
ಟೈಮ್ ಮಾತ್ರ ನೀವು ಆ ಟೈಮು ಒಂದು ಪಂಚುಯಾಲಿಟಿ ಒಂದು ನೀವು ಕಾಪಾಡ್ಕೊಳ್ಳಿಲ್ಲ ಅಂದರೆ ನೀವು ಆ್ಯಂಕರ್ ಆಗಲಿ, ನ್ಯೂಸ್ ರೀಡರ್ ಆಗಲಿ, ಒಬ್ಬ ನಟ ಆಗಲಿ, ಆ ಟೈಮು ಪಂಚುಯಾಲಿಟಿ ಕಲಿಸ್ಕೊಡೋದು ನಮಗೆ ಒನ್ಸ್ ಅಗೇನ್ ಶಿಸ್ತನ್ನು ಕಲಿಸ್ಕೊಡೋದೇ ರಂಗಭೂಮಿ ಸರ್.
ಅಂದರೆ ಶಿಸ್ತಿರಬೇಕು. ಅಗ್ರಿ ಅಗ್ರಿ.
ಶಿಸ್ತಿರೋದೇ ರಂಗಭೂಮಿನಲ್ಲಿ.
ಈ ಥರ ಕನಸು ಕಾಣ್ತಿರುವಂಥ ಯಾವುದೇ ಒಬ್ಬ ವ್ಯಕ್ತಿಗಳಾಗಲಿ, ನಿಮ್ಮ ಬದುಕು ಮತ್ತು ನೀವು ಬೆಳೆದು ಬಂದ ಬಗ್ಗೆ ಏನು ನಮ್ಮ ಮುಂದೆ ಇಟ್ರಿ, ಅಥವಾ ನಾನು ಪರ್ಸ್ನಲ್ ಗಮನಿಸಿರೋ ಹಾಗೆ ನಿಮ್ಮ ಕೆಲಸ ನಮ್ಮೆಲ್ಲರಿಗೂ ಕೂಡ ಒಂಥರ ಪ್ರೋತ್ಸಾಹ ಯಾವಾಗಲೂ ಸಿಗುತ್ತೆ.
ನಾನು ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಿದ್ದೆ. ಕೆನರಾ ಬ್ಯಾಂಕ್ ಬಿಟ್ಟೆ, ಇನ್ನೂ 18 ವರ್ಷ ಕೆಲಸ ಮಾಡಿದೆ ಹರೀಶ್.
ಹಾಂ, ಓಕೆ
ಇನ್ನೂ 18 ವರ್ಷ ಇತ್ತು ಸರ್ವೀಸು ನನಗೆ.
ಓಕೆ.
18, ಇನ್ನೂ ಮಕ್ಕಳು ಚಿಕ್ಕವರು.
ಹಾಂ,
ನನ್ನ ಹೆಂಡತಿ ಸಪೋರ್ಟ್ ಮಾಡಿದ್ಲು, ಧೈರ್ಯವಾಗಿ ಬಿಟ್ಬಿಟ್ಟೆ. ಯಾಕೆ ಬಿಟ್ಟೆ ಅಂದರೆ, ಬ್ಯಾಂಕ್ ಹೋಗಿ ಕೂತ್ಕೊಂಡು 10 ನಿಮಿಷಕ್ಕೆ ನನಗೊಂದು ಫೋನ್ ಬರೋದು. ತುಂಬ ದೊಡ್ಡ ಚಿತ್ರೋದ್ಯಮದ ತುಂಬ ದೊಡ್ಡ ವ್ಯಕ್ತಿ ಅಥವಾ ದೊಡ್ಡ ಸಾಹಿತಿಗಳು ಯಾರೋ, ನಾನೊಂದು ಡಾಕ್ಯುಮೆಂಟ್ರಿ ಮಾಡಿದ್ದೀನಿ, ನಿಮ್ಮ ವಾಯ್ಸ್ ಬೇಕ್ರಿ ನನಗೆ ವಾಯ್ಸ್ ಓವರ್ಗೆ, ಇಂಥ ಸ್ಟುಡಿಯೋ HMK studio ಅಲ್ಲಿ ಹಲಸೂರು HMK ಸ್ಟುಡಿಯೋಲಿದ್ದೀನಿ, ಬಂದ್ಬಿಡಿ ಅನ್ನೋರು. 10 ಗಂಟೆಗೆ 10:15ಗೆ ಫೋನ್ ಬಂದರೆ 10 ಗಂಟೆಗೆ ಬ್ಯಾಂಕ್ ಶುರುವಾಗಿದೆ, ಹೆಡ್ ಆಫೀಸಲ್ಲಿದೆ ಪುಣ್ಯಕ್ಕೆ, ಬ್ರಾಂಚ್ ಅಲ್ಲ, ಬ್ರಾಂಚ್ ಆದರೆ ಬಿಟ್ಟು ಹೋಗೋದು ಕಷ್ಟ.
ಬ್ಯಾಂಕಲ್ಲಿದ್ದೀನಿ. ಹೌದು
10:30ಗೆ ಫೋನ್ ಬರುತ್ತೆ, 11, 11:15 ನೀವು ಬಂದ್ಬಿಡಿ ಅಂದರೆ ಹೆಂಗೆ ಹೋಗೋದು?
ಹೌದು,
ಆ ಮ್ಯಾನೇಜರ್ಗೆ ಹೋಗಿ ರಿಕ್ವೆಸ್ಟ್ ಮಾಡಿಕೊಂಡು, ಅವರು ಕರ್ನಾಟಕದವರು ಕನ್ನಡಿಗರಾದರೆ ಓಕೆ, ಅಥವಾ ಈ ರೀತಿಯ ಸಾಂಸ್ಕೃತಿಕ ಚಟುವಟಿಕೆಗಳ ಬಗ್ಗೆ ಪ್ರೋತ್ಸಾಹ ಕೊಡೋ ವ್ಯಕ್ತಿ ಆಗಿದ್ದರೆ ಓಕೆ. ಏನೂ ಇಲ್ಲದೆ ಅವರು ಈ ರೀತಿಯ ಒಂದು ಇದೇ ಇಲ್ಲ, ಇಂಟ್ರೆಸ್ಟೇ ಇಲ್ದಿರೋರಾದರೆ ಹೇಗೆ ಹೆಂಗ್ರಿ ಆಗುತ್ತೆ?
ಹೋಗಪ್ಪ ನಿನ್ನ ಪಾಡ ನೀನು ಅಂತ ಯಾರು ಬಿಡಲ್ಲ.
ನಿಮ್ಮನ್ನು ಬಿಟ್ಟರೆ ಬೇರೆಯವರು ಕೇಳ್ತಾರೆ, ಅದೆಲ್ಲ ಆಗಲ್ಲ ಅಂದ್ಬಿಟ್ರೆ ಕಷ್ಟ. ಬ್ಯಾಂಕು 5 ಗಂಟೆ ತನಕ ಆ ಕ್ಷೇತ್ರನೇ ಬೇರೆ. 5 ಗಂಟೆ ತನಕ ಅಲ್ಲಿ ಕೆಲಸ ಮಾಡಿ, ಬೆಳಗ್ಗೆ ಕಾಲು ಗಂಟೆ ಲೇಟಾಗಿ ಹೋಗಿದ್ದರೆ ಆ ಕಾಲು ಗಂಟೆಗೆ ಇನ್ನೂ ಕಾಲು ಗಂಟೆ ಎಕ್ಸ್ಟ್ರಾ ಆ್ಯಡ್ ಮಾಡಿ 5:30 ತನಕ ಕೆಲಸ ಮಾಡಿ, ಈ ಡಬ್ಬಿಂಗು 1.5 ಗಂಟೆಲಿ ಮುಗ್ದಿರ್ತಿರ್ಲಿಲ್ಲ, ಬಾಕಿ ಇರೋದಲ್ಲ ಅವ್ರಿಗೆ 6 ಗಂಟೆ ಮೇಲೆ ಬರ್ತೀನಿ ಅಂತ ಹೇಳಿರ್ತಿದ್ನಲ್ಲ, 5:30ಗೆ ಅಲ್ಲಿಂದ ಹೊರಟು ತಿರ್ಗಾ ಚಾಮುಂಡಿ ಸ್ಟುಡಿಯೋನೋ ಅಥವಾ ನಮ್ಮ ಶಂಕರ್ನಾಗ್ ಅವರ ಪ್ರಸಾದ್ ಸ್ಟುಡಿಯೋನೋ ಅಥವಾ ನಮ್ಮ ಸಂಕೇತು ಇಲ್ಲಿಗೆ ಬಂದು, ಅವಾಗಿದ್ದಿದ್ದೆ 3-4 ವಸಂತ್ ಕಲರ್ ಲ್ಯಾಬು ಈ ಥರ ಅಲ್ಲಿಗೆ ಬಂದು, ಆವಾಗ ಮಾತ್ರ 9 ಗಂಟೆ ರಿಸ್ಟ್ರಿಕ್ಷನ್ ಇಲ್ಲ, 9 ಗಂಟೆ ಆಮೇಲೆ ಬ್ರೇಕ್ ಆಗಿ ನೈಟ್ ಊಟ ಆಗಿ ತಿರ್ಗಾ 9:30ಗೆ ಶುರು ಮಾಡಿ 11:30 12 ಗಂಟೆ ತನಕ ಮಾಡಿ ಆ ಪಿಕ್ಚರೇ ಮುಗಿಸೋದು ಅಥವಾ ಒಂದೋ ಎರಡೋ ರೀಲ್ ಬಾಕಿ ಇಟ್ಟು ಮನೆಗೆ ಬಂದಿರೋ ದಿವಸಗಳುಂಟು.
ಎಕ್ಸ್ಟ್ರಾ ಆ್ಯಡ್ ಮಾಡಿ. ಹಾಂ, ಪ್ರಸಾದ್ ಸ್ಟುಡಿಯೋನ, ಸಂಕೇತ. ಹಾಂ ಹಾಂ, ಕರೆಕ್ಟ್, ಹೌದು.
ಬ್ಯಾಂಕಲ್ಲಿ ಇದ್ದುಕೊಂಡೇ ಒಂದು ದಿವಸ ರಜೆ ಹಾಕಿ 3 ಸೀರಿಯಲ್ಲಲ್ಲಿ ಬೆಳಗ್ಗೆಯಿಂದ 1 ಗಂಟೆ ತನಕ ಅಲ್ಲಿ, 1ರಿಂದ 6 1, 6ರಿಂದ 9 ಇನ್ನೊಂದು ಸೀರಿಯಲ್, 3 ಸೀರಿಯಲ್ ಆ್ಯಕ್ಟ್ ಮಾಡಿರೋದು ಉಂಟು.
ಮಧ್ಯಾಹ್ನ ಒಂದು, ಮಧ್ಯಾಹ್ನ ಸಂಜೆ ಒಂದು, ರಾತ್ರಿ ಒಂದು.
ಬ್ಯಾಂಕ್ ಕೆಲಸ ಮಾಡಿಕೊಂಡು ಡಬ್ಬಿಂಗ್ ಬೆಳಗ್ಗೆ ಮಾಡಿ ಸಂಜೆ ಒಂದು ಕಾರ್ಯಕ್ರಮದ ನಿರೂಪಣೆ ಮಾಡಿರೋದು ಉಂಟು.
ಅಲ್ಲ, ಅದು ದುಡ್ಡೇ ಆಗಿರ್ಬೇಕು ಅಂತೇನಿಲ್ಲ, ನಿಮ್ಮ ಜೀವಮಾನದ ಸಂಪಾದನೆ ಏನು ಇದುವರೆಗೆ ಅಂತ ಕೇಳಿದೆ.
ಸಂಪಾದನೆ ದುಡ್ಡು ಕೂಡ ಬ್ಯಾಂಕ್ ಬಿಟ್ಟ ಮೇಲೂ ನನಗೆ ಈ ಕಲಾ ಸರಸ್ವತಿ ನನ್ನ ಕೈ ಬಿಟ್ಟಿಲ್ಲ. ಬ್ಯಾಂಕಲ್ಲಿ ಏನು ಸಂಪಾದನೆ ಮಾಡ್ತಿದ್ದೆ ಅದಕ್ಕಿಂತ ಒಳ್ಳೆ ಸಂಪಾದನೆ ನನಗೆ ಹಲವಾರು ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿರೋದ್ರಿಂದ ದೇವರು ಕೊಟ್ಟರು. ಈಗಲೂ ಅಲ್ಲೊಂದು ಇಲ್ಲೊಂದು ಮಾಡ್ತಾನೇ ಇದ್ದೀನಿ. ಈಗಲೂ ನಾನು ಇದು ಜನರ ಪ್ರೀತಿ ವಿಶ್ವಾಸ ನೀವು ಹೇಳ್ದಂಗೆ ಒಂದು ಕಡೆ ಆರ್ಥಿಕವಾಗಿ ಒಂದು ಶಕ್ತಿ ಕೊಟ್ಟರೆ, ಇನ್ನೊಂದು ಕಡೆ ಜನರ ಪ್ರೀತಿ ವಿಶ್ವಾಸ ಮಾತ್ರ ಅದಕ್ಕೆ ನಾವು ಬೆಲೆನೇ ಕಟ್ಟೋಕ್ಕಾಗಲ್ಲ ಹರೀಶ್.
ಇನ್ನು ಜನರ ಪ್ರೀತಿ ವಿಶ್ವಾಸ.
ಈಗ ನಾವು ಬರ್ತಾ ಲಿಫ್ಟಲ್ಲಿ ನಾವಿಬ್ಬರು ಬಂದ್ವಿ, ಲಿಫ್ಟಲ್ಲಿ ಯಾರೋ ಒಬ್ಬರು ಅನ್ನೋನ್ ವ್ಯಕ್ತಿ, ಅವ್ರು ನನಗೂ ಕೈ ಕೊಟ್ಟರು, ನಕ್ಕಿದ್ರು, ನಿಮಗೆ ಕೈ ಕೊಟ್ಟು ಒಂದು ಎಕ್ಸ್ಟ್ರಾ ವಾಕ್ಯ ಹೇಳಿದ್ರು, I am your fan ಅಂದರು ನಿಮಗೆ.
ಹೌದು, ವ್ಯಕ್ತಿ ಒಳಗೆ ಬಂದರು ನಿಮ್ಗೆ
ಸೊ ಅದು ಎಲ್ಲಿ ಸಿಗುತ್ತೆ ಸರ್ ನಿಮಗೆ? ನಿಮಗೆ ಎಲ್ಲೂ ಸಿಗೋಕ್ಕೆ ಸಾಧ್ಯನೇ ಇಲ್ಲ.
ಇನ್ನೂ ಹಸಿವಿದೆಯಾ ಸರ್ ನಿಮಗೆ?
ಹಸಿವು ತುಂಬ ಇದೆ ಸರ್. ಯಾಕೆಂದರೆ ನನಗೆ ಒಂದು ಇದಾಗೋಯ್ತು, ಇಷ್ಟೆಲ್ಲ ಒಳ್ಳೆಯದನ್ನೇ ಹೇಳಿದ್ದೀನಲ್ಲ ನಾನು, ನಂದು ನೋವು, ನಂದು ಕಷ್ಟ ಸುಖಗಳು ನಾನು ಇದರಲ್ಲಿ ಹೇಗೆ ಇದು ಮಾಡಿದೆ ಅಂತ. ಯಾವುದು ಕರೆಕ್ಟಾಗಿ ಆಗಲಿಲ್ಲ ಹರೀಶ್. ನಾನು 78ಲ್ಲೇ ಒಬ್ಬ ಹೀರೋ ಆಗಿ ಇಂಡಸ್ಟ್ರಿಗೆ ಬಂದೆ. ನಮ್ಮಪ್ಪ 81ರಲ್ಲಿ ಆಕ್ಸಿಡೆಂಟಲ್ಲಿ ಹೋಗಿ ಅವ್ರ ಕೆಲಸ ನಂಗೆ ಬಂತು. ಅಲ್ಲಿಂದ ಕೆನರಾ ಬ್ಯಾಂಕ್ ಏನೇನೋ ಆಯಿತು, RMSಗೆ ಸೇರಿಕೊಂಡೆ, ಕೆನರಾ ಬ್ಯಾಂಕ್ ಬಂದೆ, ಬೇರೆ ಥರ ಆಗೋಯ್ತು ನನ್ನ ಜೀವನ. ಅದು ಆ ಇನ್ಸಿಡೆಂಟ್ ಆಗದೆ 78ರಲ್ಲಿ ಅವ್ರು ನನಗೆ ಆ ಪ್ರೊಡ್ಯೂಸರು ಪ್ರಾಮಿಸ್ ಮಾಡ್ದಂಗೆ ಬೇಗ ಬೇಗ ಮುಗಿದು ಆ ಚಿತ್ರ ರಿಲೀಸ್ ಆಗಿದ್ದಿದ್ರೆ ಒಳ್ಳೆ ಕಲರ್ ಫಿಲ್ಮ್ ಅದು. ಆವತ್ತಿನ ಕಾಲಕ್ಕೆ ಅದು ಒಳ್ಳೆ ಚಿತ್ರನೇ, ಚೆನ್ನಾಗಾಗಿತ್ತು. ಅದಾಗಿದ್ದಿದ್ರೆ ನಾನು ಚಿತ್ರೋದ್ಯಮದಲ್ಲಿ ತುಂಬ ಇನ್ನಷ್ಟು ಗಟ್ಟಿ ನಟನಾಗಿ ಇನ್ನಷ್ಟು ಸಾಧನೆಗಳು ಮಾಡೋದಕ್ಕೆ ಅವಕಾಶ ಆಗಿರೋದು.
ಲೈಮ್ ಲೈಟಲ್ಲಿ ಇರ್ತಿದ್ರಿ ಇನ್ನೂ ಜೋರು.
ಲೈಮ್ಲೈಟಲ್ಲಿ ಇರ್ತಿದ್ದೆ. ಬೇಡ, ಬ್ಯಾಂಕಲ್ಲಿ ಬಂದೆ, 18 ಇಯರ್ಸ್ ಅಷ್ಟೇ ಮಾಡಿದೆ. ಇನ್ನು 18 ಇಯರ್ಸ್ ಕಂಟಿನ್ಯೂ ಮಾಡಿಬಿಟ್ಟಿದ್ದಿದ್ರೆ ಜನರಲ್ ಮ್ಯಾನೇಜರ್ ಅಲ್ಲ, ಅಟ್ಲೀಸ್ಟ್ ಒಂದು ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ಆಗಿ ರಿಟೈರ್ ಆಗಿ ಆಚೆ ಬರ್ತಿದ್ದೆ. ಕೈ ತುಂಬ ಪೆನ್ಷನ್ ಬಂದಿರೋದು. ಬ್ಯಾಂಕಲ್ಲಿ ನಾನೇನೋ ಒಂದು ಸಾಧನೆ ಮಾಡಿದೆ ಅನ್ನೋದಿರೋದು.
ಅದು ಆಯ್ತು.
18 ವರ್ಷ ಕೆಲಸ ಮಾಡಿ ನಾನು ಇಲ್ಲಿಗೆ ಬಂದೆ. ಬ್ಯಾಂಕ್ ಬಿಟ್ಬಿಟ್ಟು ಇಲ್ಲ ಆಗ್ತಿಲ್ಲ ತಡ್ಕೊಳ್ಳೋಕ್ಕೆ, ಇದು ಕುದೀತಾ ಇದೆ ಅಂದ್ಕೊಂಡು ಮನಸ್ಸಲ್ಲಿ ಬ್ಯಾಂಕ್ ಬಿಟ್ಟು ಬಂದೆ. ಹಾಗೆ ಇತ್ತು, ಆಗ್ತಾನೆ ಇರಲಿಲ್ಲ ನನಗೆ ಎರಡೂ ಮ್ಯಾನೇಜ್ ಮಾಡೋಕ್ಕೆ, ಎರಡು ಬೋಟಲ್ಲಿ ಸ್ವಿಮ್ ಇದು ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲ ಕಡೆನೂ ಸೇವೆ ಮಾಡಿದ್ದೀನಿ. ಆ ಒಂದು ಅದೇನು ಕೊರತೆ ಇದೆಯಲ್ಲ, ಆ ಕೊರತೆ ತುಂಬಬೇಕು. ಒಬ್ಬ ಪೋಷಕ ನಟನಾಗಿ ಇನ್ನಷ್ಟು ಉತ್ತಮವಾದ ಪಾತ್ರಗಳನ್ನು, ತೂಕವಾದ ಪಾತ್ರಗಳನ್ನು ಮಾಡಿ ನನ್ನ ಪ್ರತಿಭೆನ ನಾನು ಬಿತ್ತರಗೊಳ್ಳೋದಕ್ಕೆ, ಗೊಳಿಸ್ಕೊಳ್ಳೋದಕ್ಕೆ ನಾನು ಅವಕಾಶ ನನಗೆ ಬೇಕು ಅನ್ನೋದು ಇನ್ನೂ ಮನಸ್ಸಲ್ಲಿದೆ. ಆದರೆ ಸಂತೋಷ, ಆಗದೇ ಇದ್ದರೆ ಬೇಜಾರಿಲ್ಲ.
ನಿಮ್ಮ ಕೆಲಸ ನಮಗೆ ಪ್ರೇರಣೆ, ನಿಮ್ಮ ಕೆಲಸ ನಮಗೆ ಮತ್ತೆ ಮತ್ತೆ ನಾವು ಹಾಗೆ ಮಾಡಬೇಕಲ್ಲ, ಅನುಕರಣೆ ಮಾಡಬೇಕಲ್ಲ ಅಂತ ಯಾವಾಗಲೂ ಅನಿಸುತ್ತೆ ಸರ್. It was wonderful. ನನಗೆ ಸೀನಿಯರ್ ಆಗಿ ಅಥವಾ ಒಂದು ಆತ್ಮೀಯರಾಗಿ ಎಷ್ಟೇ ಓಡಾಡಿದ್ರು, ಒಂದಷ್ಟು ವಿಷಯ ಗೊತ್ತಿದ್ರು, ಇಷ್ಟು ವಿಷಯ ಗೊತ್ತಿರಲಿಲ್ಲ.
<laughs>
ಆ್ಯಂಡ್ ನಿಮಗೆ ನೋಡಿದ್ದೀವಿ ಅನ್ನೋದು ಬೇರೆ, ನಿಮ್ಮ ಬಗ್ಗೆ ತಿಳ್ಕೊತೀವಿ ಅನ್ನೋದು ಬೇರೆ. ಆ ತಿಳಿದುಕೊಳ್ಳುವಿಕೆ ನಮ್ಮ ಲೈಫಲ್ಲೂ ಒಂದಷ್ಟು ಯೋಚನೆಗೆ ಒಡ್ಡುವುದಾದರೆ ಅಥವಾ ನಮ್ಮನ್ನು ಒಂದು ಸರಿದಾರಿಗೆ ಒಂದು ಸಣ್ಣ ಮಾರ್ಗದಲ್ಲಿ ಕರ್ಕೊಂಡು ಹೋಗೋದಾದರೆ ಈ ಶ್ರಮ ಸಾರ್ಥಕ ಅಂತ ಭಾವಿಸ್ತೇನೆ ನಾನು.
ತುಂಬ ದೊಡ್ಡ ಮಾತುಗಳನ್ನ ಹೇಳ್ತಿದ್ದೀರಾ. ನಾನು ಹರೀಶನ ಕನ್ಸಿಡರ್ ಮಾಡಿರೋದು ನನ್ನ ಸಹೋದ್ಯೋಗಿ ಅಂತ.
So sweet.
ಯಾಕೆಂದರೆ ನಾವು ಒಂದೇ ವೇದಿಕೆಯಲ್ಲಿ ಹಲವಾರು ಕಾರ್ಯಕ್ರಮಗಳಲ್ಲಿ ನಾವಿಬ್ಬರೂ ಜವಾಬ್ದಾರಿ ತೊಗೊಂಡು ಕೆಲಸ ಮಾಡಿದ್ದೀವಿ. ನೀವು ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿರುವಂಥ ವ್ಯಕ್ತಿ. ನಾನು ನೀವು ಇಬ್ಬರೂ ಸೇರಿಕೊಂಡು, ನೀವು ನನ್ನ ಬಗ್ಗೆ ಹೇಳುವಂಥದ್ದು ಅಲ್ಲವೇ ಅಲ್ಲ, ನಾನು ನೀವು ಇಬ್ಬರೂ ಸೇರಿಕೊಂಡು ನಮ್ಮ ಈ ಕಾರ್ಯಕ್ರಮ ನೋಡ್ತಿರೋ ವೀಕ್ಷಕರಿಗೆ ನಾವು ಕೃತಜ್ಞತೆಗಳನ್ನು, ನಾವು ಧನ್ಯವಾದಗಳನ್ನು ಒಂದು ಕಡೆ ಅರ್ಪಿಸೋದಾದರೆ, ನಮ್ಮಿಂದ ಏನಾದರೂ ಈ ಕ್ಷೇತ್ರಕ್ಕೆ ಬರ್ತಿರೋರಿಗೆ ಸಹಾಯ ಆಗಬೇಕು ಅಂದರೆ ಈ ಕ್ಷೇತ್ರ ಅದೃಷ್ಟ ಬೇಕೇ ಬೇಕು. ನಿಮ್ಮಲ್ಲಿ ಎಷ್ಟೇ ಪ್ರತಿಭೆ ಇದ್ದರೂ ಎಲ್ಲೋ ಅದೃಷ್ಟ ಕೈ ಕೊಟ್ಟರೆ ನೀವು ಪಾಪ ನಿಮ್ಮ ಪ್ರತಿಭೆ ಎಲ್ಲ ಮರೆಯಾಗಿ ಅದಕ್ಕೇನೋ ಒಂದು ನೆರಳು ಮುಂದೆ ಬಂದು ನೀವು ಮುಂದಕ್ಕೆ ಬರೋಕ್ಕಾಗಲ್ಲ. ಅದಿದೆ.